Hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ಇವತ್ತಿನ ದಿನ ನಾನು ನಮ್ಮ ಚಿತ್ರದುರ್ಗದ ಹೆಮ್ಮೆಯ ಮುರುಘಾ ಮಠ ಬೃಹನ್ ಮಠಕ್ಕೆ ಇವತ್ತು ಮಹಿಳೆಯರಿಗಾಗಿ ಕೆಲವೊಂದು ಕಾಂಪಿಟೇಷನ್ಗಳನ್ನ ಇಟ್ಟಿದ್ದಾರೆ. ರಂಗೋಲಿ ಮತ್ತು ಮಿಲೆಟ್ಸಿಂದ ತಯಾರಿಸತಕ್ಕಂಥ ಪದಾರ್ಥಗಳು, ಹೀಗೆ ವಿವಿಧ ರೀತಿಯ ಒಂದು ಕಾಂಪಿಟೇಷನ್ಗಳನ್ನೆಲ್ಲ ಇಟ್ಟಿದ್ದಾರೆ. ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದು ರೆಸಿಪಿಗಳನ್ನ ಮಾಡಿಕೊಂಡು ತಗೊಂಬಂದು ಪ್ರೆಸೆಂಟ್ ಮಾಡಿ ಇವಾಗ ಫ್ರೀ ಆದೆ, ಹೊರಗೆ ಬಂದೆ. ಹಾಗಾಗಿ ನಾನು ಒಂದು ಸ್ವಲ್ಪ ಮಾತಾಡೋಣ, ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ, ಇದನ್ನು ಕೊಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಮಾತಾಡೋದಕ್ಕೆ ಬಂದಿದ್ದೀನಿ. ಇಲ್ಲಿ ಏನೇನಾಗುತ್ತೆ, ಯಾವ ಥರ ಎಲ್ಲ ಇರುತ್ತೆ ಅಂತೇಳಿ ನಾನು ನೆಕ್ಸ್ಟು ನಿಮಗೆಲ್ಲನೂ ಹೇಳಿ ವಿವರಣೆ ಮಾಡ್ತೀನಿ.
ನಾನು ಮುರುಘಾ ಮಠಕ್ಕೆ ಸಿರಿಧಾನ್ಯಗಳ ಒಂದು ಸ್ಪರ್ಧೆ ಇದೆ ಅಂತ ಹೇಳಿ ಅದೊಂದು ಕಾನ್ಸೆಪ್ಟಿಗೋಸ್ಕರನ ನಾನು ಕೂಡ ಸ್ಪರ್ಧಿಸಬೇಕು ಅಂತೇಳಿ ನೋಡಿ ನಾನು ಎಲ್ಲ ಐಟಮ್ಗಳನ್ನು ಕೂಡ ಅರೇಂಜ್ ಮಾಡಿ ನಾನು ಅದಕ್ಕೆಲ್ಲನೂ ಕ್ಲೋಸ್ ಮಾಡಿ ಕ್ಯಾಪೆಲ್ಲ, ಯಾಕೆಂದರೆ ನಮ್ಮ ಏನು ತಗೊಂಡೋಗಿರ್ತೀವೋ ಅಡುಗೆಗಳೆಲ್ಲ ಹೈಜಿನಿಕ್ಕಾಗಿರಬೇಕು. ಯಾಕೆಂದರೆ ಅವರೆಲ್ಲ ಟೆಸ್ಟ್ ಮಾಡೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಅವ್ರಿಗೂ ತಿಂದರೆ ಯಾವುದೇ ಥರದ ತೊಂದರೆನೂ ಆಗಬಾರ್ದು ಅಂತೇಳಿ ಎಲ್ಲ ಕ್ಲೋಸ್ ಮಾಡಿ ನೀಟಾಗಿ ಜೋಡಿಸಿ ಎಲ್ಲ ಹೊರಗೆ ಹೋಗಬೇಕಿತ್ತು. ಹಾಗಾಗಿ ನಾನು ಮಿಲೆಟ್ಸ್ಗೆ ಸ್ವಲ್ಪ ಜಾಸ್ತಿ ಒತ್ತನ್ನು ಕೊಡ್ತೀನಿ, ಯಾಕೆಂದರೆ ನಮ್ಮ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ ಸಿಗೋವಂಥ ಆಹಾರಗಳಲ್ಲಿ siridhanya ತುಂಬಾ ಆದ ಹೆಸರು ಮಾಡಿದ್ದಾವೆ ಅಂತಲೂ ಹೇಳ್ಬೋದು. ಅದನ್ನು ನಾವೆಲ್ಲ ಮರ್ತುಬಿಟ್ಟಿದ್ದೀವಿ ಆಗಲೇ. ಹಾಗಾಗಿ ಅದರ ಅವೇರ್ನೆಸ್ ಯಾವ ಥರ ಹೆಚ್ಚಿದೆ, ಆಮೇಲೆ ಯಾವ್ಯಾವ ಥರ ಅದರಲ್ಲೇ ಮಾಡ್ಬೋದು, ಯಾವ ಥರ ಹೆಣ್ಮಕ್ಳು ಎಲ್ಲ ಮಾಡ್ಕೊಂಬಂದಿರ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿಗೋಸ್ಕರನ ನಾನು ಒಂದು ಈ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದೆ. ಅದನ್ನು 2-3 ದಿನಗಳ ಹಿಂದೆ ಅಷ್ಟೇ ಇದನ್ನು ಅನೌನ್ಸ್ ಮಾಡಿದರು. ಈ ಸಿರಿಧಾನ್ಯಗಳ ಒಂದು ಸ್ಪರ್ಧೆ ಇದೆ ಹೆಣ್ಮಕ್ಳಿಗೆ, ಯಾವ್ಯಾವ ಥರ ಎಲ್ಲ ಏನೇನು ಅಡುಗೆಗಳನ್ನು ವಿಶೇಷವಾಗಿ ಮಾಡ್ಕೊಂಬರ್ತಾರೋ ಅವರಿಗೆ ಬಹುಮಾನ ಇದೆ ಅಂತ ಹೇಳಿಬಿಟ್ಟು ಆ ಕಾನ್ಸೆಪ್ಟನ್ನೇ ನಮ್ಮ ಅಕ್ಕ ತಂಗಿಯರು ಯಾರೂ ಅಷ್ಟೊಂದು ಅರ್ಥ ಮಾಡ್ಕೊಂಡಿರಲಿಲ್ಲ ಅಂತ ಅಂದ್ಕೋತೀನಿ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ಏನು ಗೊತ್ತಾ, ಸಿರಿಧಾನ್ಯದ ಆಹಾರ ಅಷ್ಟನ್ನೇ ಕೇಳಿದ್ದವರು. ಬಟ್ ಇಲ್ಲಿ ಏನೆಲ್ಲ ಮಾಡ್ಕೊಂಬಂದಿದ್ರು ಅಂದರೆ ನಮ್ಮ ಅಕ್ಕ ತಂಗಿರು, ನನ್ನ ಸ್ನೇಹಿತರು ಎಲ್ಲನೂ ಕೂಡ ಅದ್ರ ಪಲ್ಯ ಅಂತೆ, ತರಕಾರಿದು, ಆಮೇಲೆ ಅದರಲ್ಲಿ ಸಕ್ಕರೆ, ಗೋಧಿ ಅದೆಲ್ಲ ಯೂಸ್ ಮಾಡಿ ಬಿಸ್ಕೆಟ್ಸು ಅದು ಇದು ಅಂತೆಲ್ಲ ಮಾಡ್ಕೊಂಬಂದಿದ್ರು. ಅಲ್ಲಿ ಕೇಳಿದ್ದೇ ಬೇರೆ, ಇವರೆಲ್ಲ ಪ್ರೆಸೆಂಟ್ ಮಾಡಿದ್ದೇ ಬೇರೆ. ಅಲ್ಲಿ ಅಡುಗೆ ಯಾವ ಥರ ಅದರಲ್ಲಿ ಹೆಂಗೆ ಪಳಗಿಸಿ ಏನೆಲ್ಲ ಮಾಡ್ತೀರಾ, ಆ ಅಡುಗೇಲಿ ತಿನ್ನೋಕ್ಕೆ ಎಷ್ಟು ಯೋಗ್ಯವಾಗಿರುತ್ತದು, ಹೆಲ್ತಿಗೆ ಏನೇನೆಲ್ಲ ಒಳ್ಳೆಯದು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನೂ ಕೂಡ ಕೇಳಿದರು.
ಕೆಲವೊಬ್ಬರು ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟವರು ನನಗೆ, ಇಲ್ಲ ನೀವು ಅಡುಗೆ ಒಂದು ಮಾಡ್ಕೊಂಡು ಬರ್ರಿ ಸಿರಿಧಾನ್ಯದಲ್ಲಿ ಅಂತ ಕೂಡ ಹೇಳಿದರು ನನಗೆ. ಮನೆಯಿಂದ ಕೆಲವೊಬ್ಬರು ಅದ್ರ ಬಗ್ಗೆ ಟಿಪ್ಪಣಿಗಳನ್ನೆಲ್ಲ ಬರ್ಕೊಂಬಂದುಬಿಟ್ಟಿದ್ರು, ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳ ಬಗ್ಗೆ ಎಲ್ಲನ. ಬಟ್ ನನಗೆ ಅದೆಲ್ಲ ಇರಲಿಲ್ಲ, ಕೊಟ್ಟಿರಲಿಲ್ಲ ನನಗೆ ಸಜೆಷನ್ ಫೋನ್ ಮಾಡಿ ಕೇಳಿದಾಗ ನಾನು. ಬಟ್ ನಾನೇ ಎಲ್ಲ ಒಂದು 5 ಮಿನಿಟ್ಸ್ ತಗೊಂಡು ಅದ್ರ ಬಗ್ಗೆ ನಾನು ಬರ್ಕೊಂಡೋಗಿರೋದ್ರ ಬಗ್ಗೆ ಮಾಹಿತಿನ ಅಲ್ಲಿ ತಿಳಿಸಿದ್ದೆ. ಎಲ್ಲರೂ ಚೆಕ್ ಮಾಡೋದಕ್ಕೆ ಅಂದರೆ ಏನು ಆಹಾರವನ್ನು ಸ್ಪರ್ಧೆಗೆ ಭಾಗವಹಿಸಿದ್ದು ಒಂದು 23 ಮೆಂಬರ್ಸ್ ಮಾತ್ರ ಅಲ್ಲಿ ಭಾಗವಹಿಸಿದ್ರು ಮಹಿಳೆಯರು. ಅದನ್ನು ಟೆಸ್ಟ್ ಮಾಡೋದಕ್ಕೋಸ್ಕರ ಎಷ್ಟು ಹೈಜಿನಿಕ್ಕಾಗಿ ನಾವು ಮಾಡಬೇಕು ಅಂತ ಮಾಡಿಕೊಂಡ್ರೆ ಅಲ್ಲೆಲ್ಲ ಕ್ಲಮ್ಸಿ ವಾತಾವರಣ ಸೇರಿಕೊಂಡು ಈಗ ಬರೇ ಗೆಸ್ಟ್ಗಳಷ್ಟೇ ಟೇಸ್ಟ್ ಮಾಡೋಂಗಿರಲಿಲ್ಲ, ಜೊತೆಗಿರೋರು ಕೂಡ ಟೇಸ್ಟ್ ಮಾಡೋ ಥರ ಅರೇಂಜ್ ಮಾಡಿಬಿಟ್ಟಿದ್ರು. ಅದು ತುಂಬ ಬೇಜಾರು ಅನ್ನಿಸ್ತು. ಅದು ಒಂದು ಯಾಕೆ ಅಂತಂದರೆ ಎಲ್ಲರನ್ನೂ ಕೈ ಮುಟ್ಟಿ ಎಲ್ಲರೂ ಇದನ್ನು ಮಾಡಿದರೆ ಅದರಲ್ಲಿ ಏನಿರುತ್ತೆ, ಅದರಲ್ಲಿ ಬೇರೊಂದು ಬ್ಯಾಕ್ಟೀರಿಯಾಗಳೆಲ್ಲ ಸೇರಿಕೊಳ್ಳುತ್ತೆ, ಚೆನ್ನಾಗಿರೋದಿಲ್ಲ. ಸ್ಪರ್ಧೆ ಥರ ಅಂತ ಅನ್ನಿಸ್ಲಿಲ್ಲ ನನಗಲ್ಲಿ. ಇನ್ನೂ ಸ್ವಲ್ಪ ಬೇಕಾಗಿತ್ತು, ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿ ಇಟ್ಕೋಬೇಕಾಗಿತ್ತು. ಆರ್ಗನೈಜೇಷನ್ನು ಇನ್ನೂ ಅದು ಕವರ್ ಮಾಡಿರಲಿಲ್ಲ ಅವರು. ಯಾಕೆಂದರೆ ಇದೇ ಪ್ರಪ್ರಥಮ ಬಾರಿಗೆ ಸಿರಿಧಾನ್ಯಗಳ ಒಂದು ಓಲೈಕೆ ಅಂದರೆ ಅದನ್ನು ಹೆಚ್ಚಿಸೋದಕ್ಕೆ ಅದರ ಒಂದು ಅಗತ್ಯತೆ ಎಷ್ಟಿದೆ ಅಂಥೇಳಿ ಸಾರೋದಕ್ಕೋಸ್ಕರನ ಈ ಒಂದು ಸಿರಿಧಾನ್ಯಗಳ ಸ್ಪರ್ಧೆ ಮಹಿಳೆಯರಿಗೆ ಯಾವ ಥರ ಎಲ್ಲ ಪಳಗಿಸಿ ಮಾಡ್ಕೊಂಬರ್ತಾರೆ ಅನ್ನೋ ಉದ್ದೇಶಕ್ಕೆ ಅರೇಂಜ್ ಮಾಡಿದ್ರು ಅಂತ ಕೇಳ್ಪಟ್ಟೆ. ಅಲ್ಲಿ ಒಂದು ವಾರದಲ್ಲಾಗಿರತಕ್ಕಂಥ ಪ್ರಿಪ್ರೇಷನ್ ಇದು. ಹಂಗಾಗಿ ಸ್ವಲ್ಪ ಅವ್ಯವಸ್ಥೆ ಆಯಿತು ಅಂತ ನಾನು ಅಂದ್ಕೊತೀನಿ. ಇನ್ನೂ ಚೆನ್ನಾಗೇ ಅರೇಂಜ್ ಮಾಡ್ಬೋದಾಗಿತ್ತು. ಪ್ರತಿಯೊಬ್ಬರು ಮುಟ್ಟಿ ಮುಟ್ಟಿ ನೋಡಿದರೆ ಅದರಲ್ಲಿ ಏನು ಬೆಲೆ ಇರುತ್ತೆ ಹೇಳಿ. ಎಷ್ಟು ಜನ ಏನು ಅಲ್ಲಿ ಅತಿಥಿಗಳು ಅಂತ ಇರ್ತಾರೆ, ಗೆಸ್ಟ್ಗಳು, ತೀರ್ಪುಗಾರರು, ಅಷ್ಟು ಜನ ಮಾತ್ರ ಅದನ್ನು ನೋಡಬೇಕು ಅನ್ನೋದಿರೋದು ಪದ್ಧತಿ. ಆದರೆ ಇಲ್ಲಿ ಸಾರ್ವಜನಿಕರು ಬಂದು ಹೋಗೋರೆಲ್ಲ ಬಂದು ಟೆಸ್ಟ್ ಮಾಡೋ ಥರ ಆಗೋಗ್ಬಿಟ್ಟಿತ್ತು. ಅದು ಯಾವುದು ನೀಟು ಶಿಸ್ತು ಅಂತ ಅನ್ನಿಸ್ಲಿಲ್ಲ ಯಾವುದೇ ರೀತಿಯಾಗಿ. ಆದ್ರೂ ಒಂದು ಮಟ್ಟಿಗೆ ನಮ್ಮೆಲ್ಲ ಫ್ರೆಂಡ್ಸು ಬಂದವರು ಎಲ್ಲರೂ ಕೂಡ ಚೆನ್ನಾಗೆಲ್ಲನ ಮಾಡ್ಕೊಂಡು ಬಂದಿದ್ರು. ಕಷ್ಟಪಟ್ಟಂತೂ ಮಾಡ್ಕೊಂಬಂದಿದ್ದಾರೆ. ಯಾವುದೂ ಅಷ್ಟು ಸುಲಭವಾದ ಅಡುಗೆ ಅಲ್ಲ siridhanya ಅಂತ ಅಡುಗೆ ಮಾಡೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ಅಂತ ಒಂದು ಟೈಮ್ ಬೇಕು, ಟೈಮಿಂಗ್ಸ್ ಇಟ್ಕೊಂಡೇ ಮಾಡ್ಬೇಕು ಅದನ್ನು, ಇಲ್ಲದ್ರೆ ಅದು ತಿನ್ನೋಕ್ಕೆ ಯೋಗ್ಯವಾಗಿರಲ್ಲ. ಅಷ್ಟೆಲ್ಲ ಕಷ್ಟಪಟ್ಟು ಮಾಡ್ಕೊಂಬಂದಿದ್ರು ಎಲ್ಲ ಫ್ರೆಂಡ್ಸ್ಗಳೂ ಕೂಡ. ತುಂಬಾ ಚೆನ್ನಾಗಿತ್ತು. ಆದರೆ ಅದರ ಜೊತೆಗೆ ಮತ್ತೇನೇನೋ ಏನೇನೋ ಮಾಡಿಕೊಂಡು ಅದನ್ನು ಏನೇನೋ ಹೋಗಿ ಏನೇನೋ ಆಗೋಯ್ತು ಅನ್ನೋ ರೀತಿ ಮಾಡಿದರು ಎಲ್ಲನೂ. ನೋಡೋದಕ್ಕಂತೂ ಕಲರ್ಫುಲ್ಲಾಗೆಲ್ಲ ಇತ್ತು. ಕೆಲವೊಬ್ಬರು ಇದಕ್ಕೆ ಮಿಲೆಟ್ಸಿಗೆ ತದ್ವಿರುದ್ಧ ಅಂತ ಹೇಳಿದರೆ ಸಕ್ಕರೆ, ಮೈದಾ, ಗೋಧಿ, ಅಕ್ಕಿ ಇದಂತೂ ಅದಕ್ಕೆ ಮುಟ್ಟಲೇಬಾರ್ದು, ಅದು ಇದಕ್ಕೆ ಪಕ್ಕ ವಿರುದ್ಧವಾದ ಆಹಾರ ಅಂತ ಹೇಳ್ತಾರೆ. ಬಟ್ ಅದನ್ನು ಯೂಸ್ ಮಾಡಿ ಮಾಡಿರೋರು ಕೂಡ ಬಂದಿದ್ದರು. ಅಲ್ಲಿ ಅವರಿಗೆ ಆ ಪಾಯಿಂಟೇ ಅರ್ಥ ಆಗಿಲ್ಲ ಅನಿಸುತ್ತೆ siridhanya ಅಂತ.
ಹೇಳಿದರೆ ಏನು ಎತ್ತ ಅಂಥೇಳಿ ಅವರು ಕೂಡ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ರು. ಆ ಥರ ಮಾಡಿರೋರು ಕೂಡ. ಆದರೆ ಅಲ್ಲಿ ಪ್ರೈಸು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಹೋಗಿದ್ದು. ಯಾಕೆ ಗೊತ್ತಾ, ಅಲ್ಲಿ ಕೆಲವೊಂದು ಅಡುಗೆಗಳ್ನ ಹೆಂಗೆ ಹೆಂಗೆ ಮಾಡಿದ್ದಾರೆ, ಯಾವ್ಯಾವ ಥರ ಮಾಡ್ಬೋದು, ಅಥವಾ ಅದಕ್ಕೆ ಇಂಪಾರ್ಟೆಂಟ್ ವ್ಯಕ್ತಿಗಳು ಬಂದಿರ್ತಾರೆ, ಅದ್ರ ಸ್ವಲ್ಪ ಮಾಹಿತಿ ನಮಗೆ ಸಿಗುತ್ತೆ ಅದರಿಂದ ಅಂತ ಉದ್ದೇಶಕ್ಕೆ ನಾನಲ್ಲಿ ಕಾಂಪೀಟ್ ಮಾಡಿದ್ದು. ನನಗೆ 16ನೇ ನಂಬರ್ ಸೀಟ್ ಕೊಟ್ಟಿದ್ದರು. ನಂದನ್ನು ಟೆಸ್ಟ್ ಮಾಡ್ತಾಯಿದ್ರು ನೋಡು ಬಸವಪ್ರಭುಗಳು. ಎಲ್ಲನೂ ಇಷ್ಟಪಟ್ಟು ನನ್ನ ಬೌಲೆಲ್ಲ ಬೇಗನೆ ಖಾಲಿಯಾಗೋಯಿತು. ನಾನು ಇದ್ದಿದ್ದಲ್ಲಿ ಸಾಮೆ ಗಂಜಿ ವೆಜಿಟೇಬಲ್ದು ತಗೊಂಡೋಗಿದ್ದೆ, ಮತ್ತು ಮಿಲೆಟ್ಸ್ ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ಅಂತೇಳಿ ಮಾಡ್ಕೊಂಡೋಗಿದ್ದೆ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಬೇಗ ಬೌಲೆಲ್ಲ ಖಾಲಿ ಆಯಿತು. ತಿಂದವರೇ ಮತ್ತೆ ಮತ್ತೆ ಬಂದೆಲ್ಲ ತಗೊಂಡು ತಿಂದು ಎಲ್ಲ ಇಷ್ಟಪಟ್ಟು ಸವಿದ್ರು. ಅದು ನನಗೆ ತುಂಬಾ ಖುಷಿ ಕೊಡ್ತು ಕೂಡ. ಅಲ್ಲಿ ಏನು ನಾನು ಬರೆದಿದ್ದೆ ಅನ್ನೋ ಟಾಪಿಕ್ನ ಯಾರೂ ಮತ್ತೆ ಆಳೆ ತಿರುಗಿಸಿ ನೋಡೋ ಪ್ರಯತ್ನ ಯಾರೂ ಮಾಡಲೇ ಇಲ್ಲ. ಅಲ್ಲಿ ಮೇನ್ ಏನು ಬರೆದಿದ್ದೀನೋ ಅಷ್ಟು ಮಾತ್ರ ನೋಡ್ತಾಯಿದ್ರು. ನಾನು ಡಿಮ್ಯಾಂಡ್ ಮಾಡಿದೆ, ಸ್ವಲ್ಪ ತಿರುಗಿ ನೋಡಿಸ್ರಿ, ವಿಷಯ ಮುಟ್ಟಬೇಕು ನಿಮಗೆ, ನಾವು ತಿಳ್ಕೊಂಡ್ರೆ ತಪ್ಪು ಅಥವಾ ನೀವು ಹೇಳೋದು ಸರಿನೋ ಅದು ಅರ್ಥ ಆಗಬೇಕು ಅಂತ ಹೇಳಿದಾಗ ಲಾಸ್ಟಿಗೆ ಆ ಸ್ಕ್ರಿಪ್ಟನ್ನು ತಗೊಂಡು ಫುಲ್ ಎರಡೂ ಓದ್ಕೊಂಡ್ರು. ಓದಿದ ಮೇಲೆ ಅವ್ರಿಗೇನು ಅನ್ನಿಸ್ತೋ ಗೊತ್ತಿಲ್ಲ, ಪ್ರೈಸ್ ಅಂತೂ ಸಿಕ್ತು. ಬಟ್ ಅಲ್ಲಿ ಭಾಗವಹಿಸಿದ್ದು ಕೂಡ ಖುಷಿ ಅನ್ನಿಸ್ತು. ಅಲ್ಲೆಲ್ಲರೂ ಕೂಡ ನನ್ನ ಮಕ್ಕಳಿಗೆ ಟೀಚ್ ಮಾಡಿದಂಥ ಸ್ಟಾಫೇ ಎಲ್ಲ ಇದ್ದಿದ್ರಿಂದನ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸಿ ನನಗೆ ಹೋಗಿದ್ದು ಒಂಥರ ಖುಷಿ ಅನ್ನಿಸ್ತು. ತುಂಬಾ ತುಂಬ ಚೆನ್ನಾಗಿತ್ತು. ಇದೇ ಥರ ನೆಕ್ಸ್ಟು ಬರೋಂಥ ವರ್ಷಗಳಲ್ಲಿ ಇದಕ್ಕೆ ಅಂತ ಒಂದು ತುಂಬ ಪ್ರಾಧಾನ್ಯತೆ ಕೊಟ್ಟು ವಿಶೇಷವಾಗಿ ಅದನ್ನು ಆರ್ಗನೈಸ್ ಮಾಡಲಿ ಅಂತಂದು ನಾನು ಇನ್ನೊಂದು ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಬೃಹನ್ಮಠ ಏನು ಆಯೋಜನೆ ಮಾಡೋ ಅಂತ ಯಾರು ತಗೋತಾರೆ ಅವರಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ರೀತಿಯಾಗಿರಬಾರ್ದು, ಇದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ಲಿಲ್ಲ, ಯಾವುದೇ ಸಿಸ್ಟಮ್ಯಾಟಿಕ್ಕಾಗಿ ಯಾವುದನ್ನು ಮಾಡಲಿಲ್ಲ. ಹಂಗಾಗಿ ಮುಂದೆ ಬರೋ ದಿನದಲ್ಲಿ ಒಂದು ವಿಶೇಷವಾಗಿ ಅದಕ್ಕೆ ಅಂತಲೇ ಪ್ರಿಪ್ರೇಷನ್ ಮಾಡಿ ಆ ಮೇಳಕ್ಕೆ ಒಂದು ಭಾಳ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟನ ಪಡ್ತೀನಿ. ಹಾಗೆಯೇ ನಾನು ಒಯ್ದಂಥ ಆಹಾರ ಎಲ್ರಿಗೂ ಇಷ್ಟ ಆಗಿ ನನ್ನ ಮನಸ್ಸಿಗೂ ಕೂಡ ತುಂಬಾ ಇಷ್ಟ ಆಯಿತು ಕೂಡ. ಹಾಗೆ ಪ್ರೈಸೂ ಕೂಡ ನನಗೆ ಸಿಕ್ತು. ಆದ್ರೂ ಇದ್ರ ಬಗ್ಗೆ ಎಲ್ಲರೂ ಎಚ್ಚೆತ್ಕೊಂಡು ಆದಷ್ಟು ಸಿರಿಧಾನ್ಯಗಳನ್ನು ಹೆಚ್ಚು ಬಳಸೋದಕ್ಕೆ ರೂಢಿ ಮಾಡಿಕೊಳ್ರಿ ದಿನನಿತ್ಯದಲ್ಲಿ. ಅದು ನಿಮಗೆ ಅಭ್ಯಾಸ ಆಗುತ್ತೆ. ಈಗೇನು ನಾವು ಫಾಸ್ಟ್ ಫುಡ್ಗಳನ್ನ ಬೇಗ ಬೇಗ ಹಿಂಗಂದ್ರೆ ಹಂಗೆ ಮಾಡ್ತೀವಿ, ಹಂಗಂದ್ರೆ ಹಿಂಗೆ ಮಾಡ್ತೀವಿ ಅಂತೀವೋ, ಅದ್ರ ಬದಲಿಗೆ ಇದನ್ನ ಯೂಸ್ ಮಾಡಿದ್ರೆ ನಾವು ಅದೇ ಥರನೇ ಅದನ್ನು ಕೂಡ ನಾವು ಬಳಸ್ಬೋದು ಅಂತ ಹೇಳ್ತಾ ನನಗೆ ಅಲ್ಲಿ ಬಹುಮಾನ ವಿತರಣೆ ಆಯಿತು, ತಗೊಂಡ್ವಿ. ತುಂಬ ಖುಷಿಯಿಂದ ಒಂದು ಕಾಂಪಿಟೇಷನ್ ಕೊಟ್ಟೆ ಅನ್ನೋ ಒಂದು ತೃಪ್ತಿ ನನಗೆ ಸಿಕ್ತು. ನನಗೆ ಗೊತ್ತಿರೋ ವಿಷಯದ ಬಗ್ಗೆನೂ ತಿಳಿಸಿದ್ದೀನಿ ಅಲ್ಲಿ ಅಂತಲೂ ನನಗೆ ತುಂಬ ಹೆಮ್ಮೆ ಇದೆ. ಹಾಗಾಗಿ ಮುಂದೆ ಬರೋ ದಿನಗಳಲ್ಲಿ ಇದು ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗಿ ನಮ್ಮ ದೇಶಕ್ಕೆ ಒಳ್ಳೆಯ ಆರೋಗ್ಯ ಸ್ಥಿತಿ ಸಿಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನಗೆ ಬಸವಪ್ರಭುಗಳು ಕೂಡ ಒಂದು ಸನ್ಮಾನಿಸಿದರು, ಒಂದು
ಶಾಲನ್ನು ಹಾಕಿ ಸನ್ಮಾನಿಸಿದರು.
ಹಾಗೆ ಬಹುಮಾನ ವಿತರಣೆ ಆಯಿತು. ಅದೆಲ್ಲ ಆದ ನಂತರ ನಾವು ಒಂದೊಂದು ಫೋಟೋ ತೊಗೊಂಡ್ವಿ. ನನ್ನ ಫ್ರೆಂಡ್ಸು, ನನ್ನ ಮಕ್ಕಳು ಟೀಚರ್ ಜೊತೆಗೆ ಒಂದು ಫೋಟೋ ತೊಗೊಂಡೆ. ಹಾಗೆ ಗ್ರೂಪ್ ಹೋದವರೆಲ್ಲನೂ ಅಲ್ಲಿದ್ದವರೆಲ್ಲನೂ ಕೂಡ ಒಂದು ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ವಿ. ಅದು ಕೂಡ ಆಯಿತು. ಹಾಗೆ ನನಗೆ ಒಂದು ಪ್ರಮಾಣ ಪತ್ರನೂ ಕೂಡ ಸಿಕ್ತು ಅಲ್ಲಿ ಸ್ಪರ್ಧಿಸಿದ್ದಕ್ಕೆ. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ.